ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಜ್ಞಾನ ಹಂಚ್ತಾ ಇದ್ದಾರೆ, ಜ್ಞಾನವನ್ನು ಹಂಚ್ತಾ ಇದ್ದಾರೆ. ಇದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಬೌದ್ಧಿಕ್ ಅಂತ ಕರೀತಾರೆ. ಯಾವಾಗ ಈ ರೀತಿ ಬೌದ್ಧಿಕ್ ಕೊಡ್ಲಿಕ್ಕೆ ಶುರು ಮಾಡ್ತಾರೆ ಜನ ಅಂದರೆ, ಯಾವಾಗ ಈ ಮನುಷ್ಯ ದುರ್ಬಲ ಇದ್ದಾನೆ ಅನ್ಸತ್ತೋ, ಅಥವಾ ಯಾವಾಗ ಈ ಮನುಷ್ಯಂದ ಏನು ನಡೆಯೋದೇ ಇಲ್ಲ ಇನ್ನ ಅಂತ ಅನ್ಸತ್ತೋ, ಅವಾಗ ಎಲ್ಲರೂ ಉಪದೇಶ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಎಲ್ಲರೂ ಸಲಹೆಗಳನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾರೆ, ಎಲ್ಲರೂ ತಾನೊಬ್ಬ ಜ್ಞಾನಿ ಅಂತ ತೋರಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಅಂಥದ್ದೊಂದು ಜ್ಞಾನ ಸೇವೆಯನ್ನು, ಜ್ಞಾನ ಪ್ರಸಾರದ ಕೆಲಸವನ್ನು ನಮ್ಮ NitinGadkari ಅವರು ನಿನ್ನೆ ಪುಣೆಯಲ್ಲಿ ಮಾಡಿದರು. ಪುಣೆಗೊಂದು ಪುಸ್ತಕ ಲೋಕಾರ್ಪಣೆ ಸಮಾರಂಭಕ್ಕೆ ಹೋಗಿದ್ದರು NitinGadkari ಅವರು. ಹೋದ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜನಾದವನಿಗೆ, ರಾಜ ಅಂದರೆ ಮುಖ್ಯಸ್ಥ, ಪ್ರಧಾನಮಂತ್ರಿ ಅಥವಾ ಮುಖ್ಯಮಂತ್ರಿ ಯಾರಿದ್ದಾರೆ ಅವ್ರಿಗೆ ಟೀಕೆಗಳನ್ನು ಸ್ವೀಕರಿಸುವಂಥ, ಜೀರ್ಣಿಸಿಕೊಳ್ಳುವಂಥ ಮನಸ್ಥಿತಿ ಇರಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. NitinGadkari ಯಾರ ಕುರಿತು ಈ ಮಾತನ್ನು ಹೇಳಿರಬಹುದು? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಸದ್ಯಕ್ಕೆ ಅತಿ ಹೆಚ್ಚು ಸುದ್ದಿಯಲ್ಲಿರುವಂಥ ವ್ಯಕ್ತಿಗಳು ಇಬ್ಬರು. ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಪ್ರಮುಖರಾದಂಥ MohanBhagwat ಅವರು. ಅವರು ಅವಾಗವಾಗ ಜ್ಞಾನ ಕೊಡ್ತಾ ಇರ್ತಾರೆ, ಬೌದ್ಧಿಕ ಕೊಡ್ತಾ ಇರ್ತಾರೆ. ನೇರವಾಗಿ ಎದರ ಬದರ ಕೊಡಲ್ಲ ಇವರು. ಏನೇ ಇದ್ರೂ ವೇದಿಕೆಯ ಮೇಲೆ ಹೇಳೋದು, ಪರೋಕ್ಷವಾಗಿಯೇ ಹೇಳೋದು. ನೀವು ಅದನ್ನು ಸಂದೇಶ ರವಾನೆ ಅಂತ ತಿಳ್ಕೋಬೇಕು. ಇನ್ನೊಬ್ಬರು ಭಾರತೀಯ ಜನತಾ ಪಾರ್ಟಿಯಲ್ಲಿ ಆ ರೀತಿಯದಾದಂಥ ದಾರ್ಶ್ಯವನ್ನು ತೋರುವವರು ಯಾರಾದರೂ ಇದ್ದರೆ ಅದು NitinGadkari ಅವರು. ಇವರು ಈ ರೀತಿ ಹೇಳಿರೋದು, ರಾಜನಾದವನಿಗೆ ಈ ರೀತಿ ಟೀಕೆಗಳನ್ನು ಸ್ವೀಕರಿಸುವಂಥ ಮನಸ್ಥಿತಿ ಇರಬೇಕು, ಜೀರ್ಣಿಸಿಕೊಳ್ಳೋ ಮನಸ್ಥಿತಿ ಇರಬೇಕು ಅಂತ ಹೇಳಬೇಕು ಅಂದರೆ, ಈಗಿರುವಂಥ ಭಾರತ ದೇಶದಲ್ಲಿ ರಾಜನ ಸ್ಥಾನದಲ್ಲಿ, ಪ್ರಧಾನಮಂತ್ರಿಯ ಸ್ಥಾನದಲ್ಲಿರುವಂಥವರು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು, ನರೇಂದ್ರ ದಾಮೋದರ ದಾಸ್ ಮೋದಿ. ಅಂದರೆ ಅವರು ಹೇಳಿದರ ಅರ್ಥ ಏನು ಅಂದರೆ, NarendraModi ಅವರು ಟೀಕೆಗಳನ್ನು ಸ್ವೀಕರಿಸುವುದಿಲ್ಲ, ಅವರು ಜೀರ್ಣಿಸಿಕೊಳ್ಳುವಂಥ ಮನಸ್ಥಿತಿಯನ್ನು ಹೊಂದಿಲ್ಲ, ಟೀಕೆ ಮಾಡೋರನ್ನು ಕಂಡ್ರೆ ಅವ್ರಿಗೆ ಆಗುವುದಿಲ್ಲ ಅನ್ನೋ ರೀತಿಯಲ್ಲಿ ಇವರು ಹೇಳಿರುವಂಥ ಹೇಳಿಕೆ ಇದು. ಹಾಗಾದರೆ ನಿಜಕ್ಕೂ NarendraModi ಅವರ ಮನಸ್ಥಿತಿ ಆಗಿದೆಯಾ? ಅದನ್ನು ಈಗ ನಾವು ನೀವು ಚರ್ಚೆ ಮಾಡೋಣ. ಅಕ್ಟೋಬರ್ 7, 2001ಕ್ಕೆ ಚುನಾವಣಾ ರಾಜಕಾರಣಕ್ಕೆ ಬಂದವರು NarendraModi ಅವರು ಮುಖ್ಯಮಂತ್ರಿಯಾಗಿ ಗುಜರಾತ್ನಲ್ಲಿ.
ಬಂದ ದಿನದಿಂದ ಇಲ್ಲಿಯವರೆಗೂ ಅವರಷ್ಟು ಟೀಕೆಗೆ ತುತ್ತಾದಂಥವ್ರು ಯಾರಾದರೂ ಇನ್ನೊಬ್ಬ ರಾಜಕಾರಣಿ ಈ ದೇಶದಲ್ಲಿದ್ದರೆ ದಯವಿಟ್ಟು ನನಗೆ ನೀವು ಹೇಳಬೇಕು. ಅವರು ಟೀಕೆಗೆ ತುತ್ತಾಗಿದ್ದು ಮಾತ್ರ ಅಲ್ಲ, ಅವರು ಬೈಗುಳಕ್ಕೆ ತುತ್ತಾದರು. ಅಸಭ್ಯವಾದಂಥ ಬೈಗುಳು, ಅಶ್ಲೀಲವಾದ ಬೈಗುಳಗಳು, ಅಸಹ್ಯವಾದ ಬೈಗುಳಗಳು, ಅಸಂವಿಧಾನಿಕ ಬೈಗುಳಗಳು. ಬೈಗುಳದಲ್ಲಿ ಎಷ್ಟು ವೆರೈಟಿ ಇದೆಯೋ ಅಷ್ಟೂ ರೀತಿಯ ಬೈಗುಳಗಳನ್ನು ಯಾವುದೋ ಒಬ್ಬ ವ್ಯಕ್ತಿ ಹೇಳಿದ್ದಲ್ಲ, ಸಿಕ್ಕವರೆಲ್ಲ ಯಾರ್ಯಾರು ಕಾಣಿಸ್ತಾರೆ ಎಲ್ಲರೂ ನರೇಂದ್ರ ಮೋದಿಯ ಮೇಲೆ ಆ ರೀತಿಯಾದಂಥ ಆರೋಪವನ್ನು ಮಾಡಿದಂಥವ್ರು. ಈತ ಮೌತ್ಕ ಸೌದಾಗರ ಅನ್ನೋದ್ರಿಂದ ಹಿಡಿದು, ಈತ ಹಾವು ಚೇಳು ಅನ್ನೋದ್ರಿಂದ ಹಿಡಿದು, ಈತ ನೀಚ ಅನ್ನೋದ್ರಿಂದ ಹಿಡಿದು, ಈತ ಚಹಾ ಮಾರುವನು ಅಂತ ಅನ್ನೋದ್ರಿಂದ ಹಿಡಿದು, ರಾವಣ ಅನ್ನೋದ್ರಿಂದ ಹಿಡಿದು, ಈತನ ಇದರಲ್ಲಿ ಚೇಳಿನ ವಿಷವಿದೆ ಅನ್ನೋದ್ರಿಂದ ಹಿಡಿದು ಎಲ್ಲ ರೀತಿಯ ಬೈಗಳನ್ನು ನರೇಂದ್ರ ಮೋದಿಗೆ ಈಗಾಗಲೇ ಆರೋಪಿಸಲಾಗಿದೆ. ಇದಕ್ಕೆ ನರೇಂದ್ರ ಮೋದಿಯವರು ಏನು ಮಾಡಿದ್ದಾರೆ? ನರೇಂದ್ರ ಮೋದಿಯವರು ಇಲ್ಲಿವರೆಗೂ ಏನೂ ಮಾಡಿಲ್ಲ ಅನ್ನೋದೇ ಅತಿ ದೊಡ್ಡದಾದಂಥ ಸಮಸ್ಯೆ. ಯಾರು ನರೇಂದ್ರ ಮೋದಿಯವರ ಭಕ್ತರು ಅಂತ ಉಳಿದವರು ಆರೋಪಿಸ್ತಾರಲ್ಲ, ಯಾರು ನರೇಂದ್ರ ಮೋದಿ ಅವ್ರನ್ನ ಇಷ್ಟಪಡ್ತಾರಲ್ಲ, ಅವ್ರಿಗಿರುವಂಥ ಏಕಮೇವ ನರೇಂದ್ರ ಮೋದಿ ಮೇಲೆ ಏನು ಆರೋಪಪ್ಪ ಅಂದರೆ, ಈ ನರೇಂದ್ರ ಮೋದಿಗೆ ಏನಂದ್ರೂ ಅದನ್ನ ಸಹಿಸ್ಕೋತಾರಲ್ಲ, ಯಾಕೆ ಈ ಮಟ್ಟಿನ ತಾಳ್ಮೆ ಯಾಕೆ ಬೇಕು? ಇದು ತಾಳ್ಮೆಯ, ಸಹನೆಯ ದೌರ್ಬಲ್ಯವಾ ಅನ್ನುವಂಥ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇರುವಂಥದ್ದು. ಯಾವ ರೀತಿ ಬೈತಾರೆ ಅಂದರೆ, ಎದುರುಗಡೆ ಕೂತಿರ್ತಾರೆ ಇವರು. ಸಂಸತ್ನಲ್ಲಿ ಎದುರುಗಡೆ ಆಡಳಿತ ಪಕ್ಷದ ಜಾಗದಲ್ಲಿ ನರೇಂದ್ರ ಮೋದಿ ಕೂತಿರ್ತಾರೆ, ಎಡಗಡೆ ಕೂತಿರ್ತಾರೆ ರಾಹುಲ್ ಗಾಂಧಿ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇನ್ಯಾವುದೋ ಸಂಸತ್ ಸದಸ್ಯ ಹಿಂದೆ ಕೂತಿರ್ತಾನೆ, ಅವ್ನು ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ನಿರ್ಭಾವುಕವಾದಂಥ ಮುಖ, ಒಂದೇ ಒಂದು ಎಕ್ಸ್ಪ್ರೆಷನ್ನು ಕಾಣೋದಿಲ್ಲ ಅದ್ರ ಮೇಲೆ. ಕನ್ನಡಕದ ಒಳಗಡೆ ವೇದನೆಯಾಗಲಿ, ನೋವಾಗಲಿ, ಬೇಸರವಾಗಲಿ ಯಾವುದೂ ಕಾಣಲಾರದಂಥ ನಿರ್ಲಿಪ್ತವಾದಂಥ ಮುಖ. ಹೋಗಲಿ, ಇಷ್ಟೆಲ್ಲ ಆದ ಮೇಲೆ ನರೇಂದ್ರ ಮೋದಿ ಇವ್ರ ಮೇಲೆ ಏನಾದರೂ ಕ್ರಮ ಕೈಗೊಳ್ತಾರ? ಬಾಯಲ್ಲಿ ಮಾತಾಡಲಿಲ್ಲ ಅಂತ ತಿಳ್ಕೊಳ್ಳಿ. ಕೆಲವೊಬ್ಬರದ್ದು ಒಂದು ಸ್ವಭಾವ ಇರುತ್ತೆ, ಏನಂದರೆ ನಮ್ಮಲ್ಲಿ ಬೊಗಳೋ ನಾಯಿ ಕಚ್ಚೋದಿಲ್ಲ, ಕಚ್ಚೋ ನಾಯಿ ಬೊಗಳೋದಿಲ್ಲ ಅಂತಾರೆ. ನರೇಂದ್ರ ಮೋದಿ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ ಅಂತ ತಿಳ್ಕೊಳ್ರಿ. ಅದಾದ ಮೇಲೆ ಒಬ್ಬ ಪ್ರಧಾನಮಂತ್ರಿಯಾಗಿ ಅಂಥ ಒಂದು ಪ್ರಭಾವಶಾಲಿ ಹುದ್ದೆಯಲ್ಲಿದ್ದಂಥ ಮನುಷ್ಯ ಆತನ ಮೇಲೆ ಸೇಡಿನ ರಾಜಕಾರಣವನ್ನಾದರೂ ಮಾಡ್ಬೋದಲ್ಲ, ಆತನ ಮೇಲೆ ಒಂದು 10 ಕೇಸ್ ಹಾಕ್ಸ್ಬೋದಲ್ಲ, ತಾನು ಹಾಕೋದಲ್ಲ ಬೇರೆಯವ್ರ ಮೇಲೆ ಕೇಸ್ ಹಾಕ್ಸ್ಬೋದಲ್ಲ. ಇವರು ಡಿಫೆಮೇಷನ್ ಕೇಸ್ ಹಾಕೋದಿಲ್ಲ. ನರೇಂದ್ರ ಮೋದಿ ಇಡೀ ಜೀವನದಲ್ಲಿ ಯಾರ ಮೇಲೂ ಕೇಸ್ ಹಾಕಿಲ್ಲ.
ಬೇರೆಯವರೇ ಹಾಕಿರೋದು. ಇವ್ರು ಮಾರ್ಕ್ಸ್ ಕಾರ್ಡ್ ಸರಿ ಇಲ್ಲ ಅಂತ ಹೇಳಿ ಅರವಿಂದ್ ಕೇಜ್ರಿವಾಲ್ ಹೇಳಿದಾಗ NarendraModi ಅವ್ರ ಮೇಲೆ ಕೇಸ್ ಹಾಕಲಿಲ್ಲ, defamation case. Gujarat university case ಹಾಕ್ತ ಅವ್ರ ಮೇಲೆ. ನಮ್ಮ ಯೂನಿವರ್ಸಿಟಿಯ ಪ್ರತಿಷ್ಠೆಯ ಪ್ರಶ್ನೆ ಇದು, ನಮ್ಮ ವಿಶ್ವಾಸಾರ್ಹತೆಯ ಪ್ರಶ್ನೆ. ಒಬ್ಬ ವ್ಯಕ್ತಿ ಈ ರೀತಿ ಸುಳ್ಳು ನಕಲಿ ಅಂಕಪಟ್ಟಿ, ನಕಲಿ ಸರ್ಟಿಫಿಕೇಟನ್ನು ಇಶ್ಯೂ ಮಾಡಿದ್ದಾರೆ ಅಂತ ಹೇಳಿದ್ರಿಂದ ನಮಗೆ ಅವಮಾನ ಆಗಿದೆ ಅಂತ ಯೂನಿವರ್ಸಿಟಿ ಕೇಸ್ ಹಾಕ್ತೀವಿ. NarendraModi ಹಾಕಲಿ, ಯಾರ ಮೇಲೂ ಕೇಸ್ ಹಾಕೋದಿಲ್ಲ, ಅಂದದ್ದನ್ನು ಅನ್ಸ್ಕೋತಾರೆ. ಇದು ದೌರ್ಬಲ್ಯ ಅಂತ ಉಳಿದವರು ಅನ್ಕೋತಾರೆ. ಆದ್ರೆ NarendraModi ಕಾಲಕ್ಕಾಗಿ ಕಾಯ್ತಾ ಇರುವಂಥ ಮನುಷ್ಯ. ಇವ್ರ ಬಗ್ಗೆ ಇಷ್ಟು ದಿವಸ ಟೀಕೆ ಮಾಡ್ತಿರಲ್ಲ, ಯಾಕೆ ಮಾಡಲಿಲ್ಲ ನೋಡಿ. ಪ್ರಾರಂಭದಲ್ಲಿ ನೀವು ಹಳೇ ವಿಷಯಕ್ಕೆ ಹೋಗ್ಬೇಕಂದ್ರೆ ಒಂದೇ ಒಂದು ನಿಮಿಷದಲ್ಲಿ ಹೇಳ್ಬೇಕದನ್ನ. ಹೇಳದೆ ಹೋದ್ರೆ ನಾವು ಆವಾಗ ಅವಾಗ ನೆನಪು ಮಾಡಲಿ ಜನ ಮರ್ತು ಬಿಡ್ತಾರೆ. ಏನು, ಇವರನ್ನು ಪಬ್ಲಿಸಿಟಿ ಕಮಿಟಿ ಚೇರ್ಮನ್ ಮಾಡಲಾಯಿತು ಗೋವಾ ಮೀಟಿಂಗಲ್ಲಿ. ಮಾಡುವಾಗ ಇವ್ರನ್ನ ಮಾಡಕೂಡದು ಅಂತ ಇನ್ನಿಲ್ಲದ ಹಾಗೆ LK Advani ಮತ್ತು ಸುಷ್ಮಾ ಸ್ವರಾಜಿಂದ ಹಿಡಿದು ಅನಂತ್ ಕುಮಾರಿಂದ ಹಿಡಿದು ಎಲ್ಲರೂ ವಿರೋಧಿಸಿದರು, ಬಹಿರಂಗವಾಗಿ ವಿರೋಧಿಸಿದರು, ಬೇಡ ಇವ್ರನ್ನ ಮಾಡಬೇಡಿ ಅಂತ. ಪಬ್ಲಿಸಿಟಿ ಕಮಿಟಿ ಚೇರ್ಮನ್ ಮಾಡಲಾಯಿತು. ಅದಾದ್ಮೇಲೆ ಪಾರ್ಲಿಮೆಂಟ್ರಿ ಬೋರ್ಡ್ ಮೀಟಿಂಗ್, ಪ್ರಧಾನಮಂತ್ರಿ ಅಭ್ಯರ್ಥಿ ಮಾಡಬೇಡಿ ಅಂತ ಅಡ್ವಾಣಿಯವರು ಹಠ ಹಿಡಿದ್ರು. ಸ್ವತಃ ಸಭೆಗೆ ಬರಲಿಲ್ಲ. ನಾ ಇಲ್ಲ ಅಂದ್ರೆ ತೀರ್ಮಾನವನ್ನೇ ತೆಗೆದುಕೊಳ್ಳಲಿಲ್ಲ ಪಾರ್ಲಿಮೆಂಟ್ರಿ ಬೋರ್ಡ್ ಅಂತ ಸ್ವತಃ ಅಡ್ವಾಣಿ ಅನ್ಕೊಂಡ್ಬಿಟ್ಟಿದ್ರು. ನಾನಿಲ್ಲ ಅಂದರೆ ಕೋಳಿ ನಾ ಕೂಗ್ಲಿಲ್ಲ ಅಂತ ದೇಶ ಹೇಳಲ್ಲ ಅಂತಾರಲ್ಲ, ಆ ರೀತಿಯಲ್ಲಿ ಅಡ್ವಾಣಿಯವರ ಅನುಪಸ್ಥಿತಿಯಲ್ಲಿ NarendraModi ಅವರನ್ನು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸಿ ಆಗೋಯ್ತು. 2014ರಲ್ಲಿ ನಡೆದಂಥ ಘಟನೆ ಇದು. ಸ್ವತಃ ಸುಷ್ಮಾ ಸ್ವರಾಜು ಡಿಸೆಂಟ್ ನೋಟ್ ಹಾಕಿ ಸೈನ್ ಮಾಡ್ತಾರೆ, ನನಗೆ ಇದರ ಒಪ್ಪಿಗೆ ಇಲ್ಲ, ನಾನು ಇವರನ್ನು ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಒಪ್ಪಿಕೊಳ್ಳಲಿಕ್ಕೆ ಸಿದ್ಧರಿಲ್ಲ, ನಂದು ನೋಟ್ ಇದು ಅಂತ ಸೈನ್ ಹಾಕ್ತಾರೆ. NarendraModi ಆ ಸಭೆಯಲ್ಲಿ ಹಾಜರಿರೋದಿಲ್ಲ. ಅವ್ರು ಪಾರ್ಲಿಮೆಂಟರಿ ಬೋರ್ಡ್ ಮೆಂಬರ್ ಆಗಿದ್ರು ಕೂಡ ಸಭೆಯಲ್ಲಿ ಹಾಜರಿರೋದಿಲ್ಲ. ಎಲ್ಲ ವಿದ್ಯಮಾನಗಳು ಗೊತ್ತಾಗೇ ಆಗ್ತವೆ, ಗೊತ್ತಾಗದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಅಷ್ಟೆಲ್ಲ ಆದ ಮೇಲೆಯೂ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ತದನಂತರ ಗೆದ್ದು 283 ಸೀಟ್ ಪಡೆದು ಅದಾದ್ಮೇಲೆ ಸಚಿವರನ್ನಾಗಿ ಮಾಡಿದ್ಯಾರನ್ನ? ಅದೇ ಸುಷ್ಮಾ ಸ್ವರಾಜ್ನ. ಅದು ಯಾವ ಹುದ್ದೆ? ವಿದೇಶಾಂಗ ಸಚಿವೆ. ಹಾಗಂತ ಸುಷ್ಮಾ ಸ್ವರಾಜು ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದ್ರು, ವ್ಯಕ್ತಪಡಿಸಬಾರ್ದು ಅಂತ ಹೇಳಲ್ಲ ನಾನು, ವ್ಯಕ್ತಪಡಿಸಿದ್ರು. ಆದರೆ ಅವರು ವಿದೇಶಾಂಗ ಸಚಿವೆ ಆದಮೇಲೆ ಒಬ್ಬ ಪ್ರಧಾನಮಂತ್ರಿ ಏನನ್ನ ನಿರೀಕ್ಷೆ ಮಾಡ್ತಾರೆ, ಆ ನಿರೀಕ್ಷೆಗೆ ಯೋಗ್ಯವಾಗಿ ನಡ್ಕೊಂಡಂಥ ಹೆಣ್ಮಗಳು ಯಾರಾದರೂ ಇದ್ದರೆ ಅದು ಸುಷ್ಮಾ ಸ್ವರಾಜ್. ಸುಷ್ಮಾ ಸ್ವರಾಜ್ ತೀರ್ಕೊಂಡ ಸಂದರ್ಭದಲ್ಲಿ ಬೆಳಿಗ್ಗೆ NarendraModi ಬಿಳೆ ಜುಬ್ಬ ಬಿಳೆ ಪ್ಯಾಂಟ್ ಹಾಕ್ಕೊಂಡು ಬರ್ತಾರೆ. ಬೆಳಿಗ್ಗೆ 6 ಗಂಟೆಗೆ, 5:50 6 ಗಂಟೆ ಆಗಿರಬೇಕು. ನಾನು ಅದನ್ನು ಲೈವ್ ನೋಡ್ತಾ ಇದ್ದೆ TV ಚಾನಲಲ್ಲಿ. NarendraModi ಬೆಳ್ಳಂ ಬೆಳಗ್ಗೆ ಹೋಗ್ತಾರೆ. ಬಾಸುರಿ ಈಗೇನಿದಾರಲ್ಲ, ಬಾಸುರಿ ಸ್ವರಾಜ್ MP, ಅವ್ರನ್ನ ತಪ್ಕೋತಾರೆ, ಸಮಾಧಾನ ಮಾಡ್ತಾರೆ.
ಸಂಬಂಧ ಹಾಗಿರಬೇಕು ಅಂತ. ಅಭಿಪ್ರಾಯ ವ್ಯತ್ಯಾಸ ಆಗುವುದು ಭಾಳ ಸ್ವಾಭಾವಿಕ. ಜೀವನದಲ್ಲಿ ಎಲ್ಲವೂ ಎಲ್ಲರೂ ಹೇಳಿದಾಗ ನಡೆಯಲ್ಲ, ಎಲ್ಲರೂ ಎಲ್ಲರನ್ನೂ ಒಪ್ಕೋಬೇಕಾಗಿಲ್ಲ, ಅದು ಪ್ರಜಾಪ್ರಭುತ್ವ ಅಲ್ವೇ ಅಲ್ಲ. ಆದರೆ ನಿಮ್ಮ ಕುತ್ಸಿತ ಮನಸ್ಥಿತಿ, ನಿಮ್ಮ ನೀಚ ಮನಸ್ಥಿತಿ ಈ ರೀತಿ ಪರೋಕ್ಷವಾದಂಥ ಹೇಳಿಕೆಗಳನ್ನು ಕೊಡಲಿಕ್ಕೆ ಕಾರಣೀಭೂತ ಆಗತ್ತಲ್ಲ, ಅದರ ಬಗ್ಗೆ ನನ್ನ ಚರ್ಚೆ. NitinGadkari 2014ರಿಂದ ಇಲ್ಲಿವರೆಗೂ ಸಚಿವರಾಗೇ ಇದ್ದಾರಪ್ಪ. ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದವರು, ನಾಗ್ಪುರಕ್ಕೆ ತುಂಬ ಹತ್ತಿರವಾಗಿದ್ದವರು RSSಗೆ. ಆದರೂ ಕೂಡ ಅವರು ಮೊದಲೇ ಸಂದರ್ಭದಲ್ಲಿ ತಾನು ಪ್ರಧಾನಮಂತ್ರಿ ಆಗಬೇಕು ಅಂತ ಮಹತ್ವಾಕಾಂಕ್ಷೆ ಹೊಂದವರು, ಹೊಂದಬಾರದು ಅಂತ ನಾ ಹೇಳಲ್ಲ. ಆದರೆ ಯಾವಾಗ NarendraModi ಆಗಬಾರದು ಅಂತ ಅವ್ರ ಮನಸ್ಸಿನಲ್ಲಿ ಇರ್ತದೋ ಆ ಸಂದರ್ಭದಲ್ಲಿ ತಾನಾಗಬೇಕು ಅಂತ ಇರ್ತದೋ, ಅದಾದ ಮೇಲೂ NarendraModi ಪ್ರಧಾನಮಂತ್ರಿ ಆದಾಗ ಇದೇ NitinGadkariಗೆ ಇದೇ ಪೋರ್ಟ್ಫೋಲಿಯೋ ಕೊಟ್ಟು ಅವರಿಗೆ ಏನು ಬೇಕಂತ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾರೆ. ಇಲ್ಲೇ ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಪುಣೆಯಲ್ಲಿ ಬಂದು ಭಾಷಣ ಮಾಡ್ತಾರೆ. ರಾಜನಾದವನು ಟೀಕೆಗಳನ್ನು ಜೀರ್ಣಿಸಿಕೊಳ್ಳಬೇಕು, ಇದು ಒಳ್ಳೆಯ ಪ್ರಜಾಪ್ರಭುತ್ವದ ಲಕ್ಷಣ. ಅಂದರೆ NarendraModi ಈ ಬಾರಿ 240 ಸೀಟ್ ಬಂದಿದ್ದಾವೆ, ಏನಂದರೂ ಅನಿಸ್ಕೋತಾರೆ. NarendraModi 303 ಬಂದಾಗಲೂ ಏನಂದರೂ ಅನ್ಸ್ಕೋತಾನೆ ಇದ್ರು, 283 ಬಂದಾಗಲೂ ಏನಂದ್ರು ಅನ್ಸ್ಕೋತಾ ಇದ್ರು, ಗುಜರಾತ್ದಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಏನಂದ್ರು ಅನ್ಸ್ಕೋತಾ ಇದ್ರು, ಗೋಧ್ರಾ ಹತ್ಯಾಕಾಂಡದಾಗ ನೀನು ಸಾವಿನ ವ್ಯಾಪಾರಿ ಅಂದರು, ದಲಾಲ್ ಅಂದರು ಅನ್ಸ್ಕೊಂಡ್ರು. ಆದರೆ ನಾವು ಹೇಗಿದ್ದೀವಿ ಅನ್ನೋದು ನಮ್ಮ ವ್ಯಕ್ತಿತ್ವ ಬಹಳ ಮುಖ್ಯ ಅಲ್ವಾ? ಹಾಗೆ ಸೇಡಿನ ರಾಜಕಾರಣ ಮಾಡೋದಾಗಿದ್ದರೆ ಇವ್ರು ಕ್ಯಾಂಡಿಡೇಟು ಅಂತಲೇ ಅನೌನ್ಸ್ ಮಾಡದೇ ಇರ್ಬೋದಿತ್ತು NitinGadkariಗೆ. NarendraModiಗೆ ಅಂಥದ್ದೊಂದು ಪವರ್ ಇದೆ. RSS ಏನು ಮಾಡೋಕ್ಕಾಗಲ್ಲ, ಯಾರು ಏನು ಮಾಡೋಕ್ಕಾಗಲ್ಲ. ಟಿಕೆಟ್ ಕೊಡಬೇಡಿ ಅಂದರೆ ಕೊಡಬೇಡಿ ಅಷ್ಟೇ, ಕೊಡಲ್ಲ ಅಷ್ಟೇ, ನಾವು ಯಾರು ಏನು ಮಾಡೋಕ್ಕಲ್ಲ. ಒಬ್ಬ ವ್ಯಕ್ತಿ ಜೀರ್ಣಿಸ್ಕೊಳ್ಳಲ್ಲ ಅಂತ ಅಂದರೆ ಆ ರೀತಿ ಮಾಡಿ ತೋರಿಸ್ತಾರೆ. ರಾಜಕಾರಣದಲ್ಲಿ ಹಗೆತನ, ಸೇಡು ಭಾಳ ಸ್ವಾಭಾವಿಕವಾದಂಥ ತಾಮಸ ಪ್ರವೃತ್ತಿ ಅನ್ನೋದಿದೆಯಲ್ಲ, ರಾಜಕಾರಣಕ್ಕೆ ಹೇಳಿ ಮಾಡಿಸಿದಂಥದ್ದು. ನಾವು ಮನುಷ್ಯರು ಭಾಳ ಬೇಗ ಮರ್ತು ಬಿಡ್ತೀವಿ, ಆದರೆ ರಾಜಕಾರಣದಲ್ಲಿ ಹಂಗಲ್ಲ, ಕಾದು ಹೊಡೆಯುವಂಥದ್ದು. ಇದ್ಯಾವುದೂ ಮಾಡಲಾರ್ದಂಥ NarendraModiಯವರನ್ನು ಈಗ 100 ದಿನಗಳನ್ನು ಪೂರೈಸಿದ ಸಂದರ್ಭದಲ್ಲಿ ಆವಾಗ ಆವಾಗ ಈ ರೀತಿ ಚೂಟೋದಿದೆಯಲ್ಲ, ಇದು ಅಂತ NitinGadkari ಬಗ್ಗೆ ಭಾಳಷ್ಟು ನಾವು ಆಕರ್ಷಣೆಯನ್ನು ಇಟ್ಕೊಂಡಂಥವ್ರು, ಅವ್ರ ಬಗ್ಗೆ ಭಾಳ ಒಲವನ್ನು ಇಟ್ಕೊಂಡವರು, ಭಾಳ ದೊಡ್ಡ ಮನುಷ್ಯ ಅಂತ ಅಂದ್ಕೊಂಡವರು, ಅವರು ಇಂಥ ಕ್ಷುಲ್ಲಕ ಹೇಳಿಕೆಗಳನ್ನು ಕೊಡಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ, ಬೇರೆ ಏನಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.